ಹಲೋ ಗೈಸ್, ಇವತ್ತಿನ ಎಪಿಸೋಡ್ನಲ್ಲಿ ನಾವು ಮಾತಾಡ್ತಾ ಇರೋದು rashmika mandanna ಬಗ್ಗೆ. ಯಾಕೆ ರಶ್ಮಿಕಾ ತಮ್ಮನ್ನ ತಾವು ಕನ್ನಡ ಇಂಡಸ್ಟ್ರಿನಿಂದ ಬಂದವರು ಅಂತ ರೆಕಗ್ನಿಷನ್ ಮಾಡೋಕೆ ಇಷ್ಟಪಡಲ್ಲ? ರಶ್ಮಿಕಾ ಮೊದಲ ಫಿಲ್ಮ್ನಿಂದಾನೇ ಫ್ಯಾನ್ಸ್ ಫೇವರೇಟ್ ಆದ ಹೀರೋಯಿನ್. ಸಾಮಾನ್ಯವಾಗಿ ಇಂಥ ಸಕ್ಸಸ್ ಎಲ್ಲ ಹೀರೋಯಿನ್ಗೂ ಸಿಗಲ್ಲ. ಆದರೆ ರಶ್ಮಿಕಾಗೆ ತಮ್ಮ ಮೊದಲ ಫಿಲ್ಮ್ನಿಂದಾನೇ ಇಂಥ ದೊಡ್ಡ ಸಕ್ಸಸ್ ಸಿಕ್ಕಿದ್ದು. ಅವರ ಮೊದಲ ಕನ್ನಡ ಫಿಲ್ಮ್ ಕಿರಿಕ್ ಪಾರ್ಟಿ ಎಲ್ಲಿಯ ರಶ್ಮಿಕಾ ಆಕ್ಟಿಂಗ್ಗೆ ಸಾಕಷ್ಟು ಜನ ಫ್ಯಾನ್ಸ್ಗಳು ಕೂಡ ಅವರನ್ನ ರೆಕಗ್ನಿಷನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. Kirik Party film director Rishab Shetty and actor opposite ಆಗಿ ರಕ್ಷಿತ್ ಶೆಟ್ಟಿ ಆಕ್ಟ್ ಮಾಡಿದ್ರು. ಬಹಳ ಕಡಿಮೆ ಸಮಯದಲ್ಲೇ ಸ್ಟಾರ್ಡಮ್ ಸಕ್ಸಸ್ ಅನ್ನ ಅಚೀವ್ ಮಾಡಿದ್ರು. ರಶ್ಮಿಕಾ ಫ್ಯಾನ್ ಫಾಲೋವಿಂಗ್ ಅದರ್ ಆಕ್ಟ್ರೆಸಸ್ಗೆ ಕಂಪೇರ್ ಮಾಡಿದ್ರೆ ಸಮಂತಾ ಮತ್ತು ಸಾಯಿ ಪಲ್ಲವಿಗಿಂತ ಕೂಡ ರಶ್ಮಿಕಾ ಫ್ಯಾನ್ ಫಾಲೋವಿಂಗ್ ತುಂಬಾನೇ ಜಾಸ್ತಿ ಇದೆ. ಇದನ್ನೆಲ್ಲ ಇಷ್ಟು ಬೇಗ ಹೇಗೆ ರಶ್ಮಿಕಾ ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಯ್ತು ಅಂದ್ರೆ, ಮೊದಲು ನಾವು ರಶ್ಮಿಕಾ ಬ್ಯಾಕ್ಗ್ರೌಂಡ್ ಬಗ್ಗೆ ತಿಳ್ಕೋಬೇಕು. ರಶ್ಮಿಕಾ ಹುಟ್ಟಿದ್ದು five April nineteen ninety six Kodagu ಡಿಸ್ಟ್ರಿಕ್ಟ್ನ ವಿರಾಜ್ಪೇಟ್ನಲ್ಲಿ. ಇವರ ತಾಯಿ ಸುಮನ್ ಮಂದಣ್ಣ ಹೋಮ್ ಮೇಕರ್ ಅಂಡ್ ತಂದೆ ಮದನ್ ಮಂದಣ್ಣ ಕಾಫಿ ಎಸ್ಟೇಟ್ ಓನರ್. ಇವರು Rashmika family background middle class family. Rashmika ಓದಿದ್ದು ಎಲ್ಲ ಕೂರ್ಗ್ ಪಬ್ಲಿಕ್ ಸ್ಕೂಲ್ನಲ್ಲಿ. ನಂತರ ಇವರು ಬೆಂಗಳೂರಿನ M S Ramaiah College of Arts, Science and ಕಾಮರ್ಸ್ನಲ್ಲಿ psychology, journalism and English ಲಿಟ್ರೇಚರ್ನಲ್ಲಿ graduation ಕೂಡ ಮಾಡಿದ್ರು. ಕಾಲೇಜ್ ಜೊತೆ ಜೊತೆಗೆ ರಶ್ಮಿಕಾ ಮಾಡಲಿಂಗ್ ಕರಿಯರ್ನ ಸ್ಟಾರ್ಟ್ ಮಾಡ್ತಾರೆ. ಟೂ ತೌಸಂಡ್ ಫೋರ್ಟೀನಲ್ಲಿ ರಶ್ಮಿಕಾ ಒಂದು Clean and Clear Face of ಇಂಡಿಯಾನಲ್ಲಿ participate ಮಾಡ್ತಾರೆ. ಅಷ್ಟೇ ಅಲ್ಲದೆ ರಶ್ಮಿಕಾ ಟೈಟಲ್ ವಿನ್ನರ್ ಕೂಡ ಆಗ್ತಾರೆ. ಈ ಕಾಂಪಿಟೇಷನ್ ವಿನ್ನರ್ ಆದ್ಮೇಲೆ Rashmika Clean and Clear India brand ambassador ಕೂಡ ಆಗ್ತಾರೆ. ಈ ಕಾಂಪಿಟೇಷನ್ ಅಲ್ಲಿ ವಿನ್ನರ್ ಆದ್ಮೇಲೆ ರಶ್ಮಿಕಾಗೆ ಸಾಕಷ್ಟು ಅಟೆನ್ಷನ್ ಕೂಡ ಸಿಕ್ತು. ಹಲವಾರು ಮ್ಯಾಗಝಿನ್ಗಳಲ್ಲಿ ರಶ್ಮಿಕಾ ಫೀಚರ್ ಕೂಡ ಆದ್ರು. Rishab Shetty, director of the Rashmika's first film, ರಶ್ಮಿಕಾನನ್ನ ಒಂದು ಮ್ಯಾಗಝಿನ್ ಕವರ್ ಫೋಟೋ ಮೇಲೆ ನೋಡಿ ಇವರನ್ನ ತಮ್ಮ ಫಿಲ್ಮ್ಗೆ ರಶ್ಮಿಕಾನ ಫೈನಲ್ ಮಾಡಿದ್ರು. ಇದೇ ರಶ್ಮಿಕಾನ ಮೊದಲ ಕನ್ನಡ ಫಿಲ್ಮ್ ಕಿರಿಕ್ ಪಾರ್ಟಿ. ಈ ಫಿಲ್ಮ್ನಲ್ಲಿ ರಶ್ಮಿಕಾ ಆಪೋಸಿಟ್ ಆಗಿ ರಕ್ಷಿತ್ ಶೆಟ್ಟಿ ಆಕ್ಟ್ ಮಾಡಿದ್ರು. ಈ ಫಿಲ್ಮ್ ಕರ್ನಾಟಕದಲ್ಲಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಮಲ್ಟಿಪ್ಲೆಕ್ಸ್ನಲ್ಲಿ ನಡೆದಿತ್ತು. ಈ ಫಿಲ್ಮ್ ಒಂದು ಕಮರ್ಷಿಯಲ್ ಸಕ್ಸಸ್ ಆಗಿ ಕೂಡ ಹೊರಬಂತು. ಇದರಿಂದ ರಶ್ಮಿಕಾಗೆ ಸಾಕಷ್ಟು ದೊಡ್ಡ ರೆಕಗ್ನೇಷನ್ ಸಿಕ್ತು ಅಂಡ್ ಕನ್ನಡ ಆಡಿಯನ್ಸ್ ರಶ್ಮಿಕಾನ ಮೊದಲ ಫಿಲ್ಮ್ನಿಂದಾನೇ ಅಕ್ಸೆಪ್ಟೆನ್ಸ್ ಮತ್ತು ರೆಕಗ್ನೇಷನ್ ಅನ್ನ ಕೊಟ್ಟರು. ಈ ಫಿಲ್ಮ್ ನಂತರ ರಕ್ಷಿತ್ ಮತ್ತು Rashmika real life chemistry real life ನಲ್ಲೂ ಕೂಡ ಸ್ಟಾರ್ಟ್ ಆಯಿತು. ಹೀಗೆ ಕೆಲ ಸಮಯ ಡೇಟ್ ಮಾಡಿ ಇವರಿಬ್ಬರು ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರೈವೇಟ್ ಎಂಗೇಜ್ಮೆಂಟ್ ಇಬ್ಬರು ಎಂಗೇಜ್ ಕೂಡ ಆದ್ರು. ನಂತರ ರಶ್ಮಿಕಾ ಅಂಜನಿ ಪುತ್ರ ಮತ್ತು ಚಮಕ್ ಫಿಲ್ಮ್ನಲ್ಲಿ ಆಕ್ಟ್ ಮಾಡಿದ್ರು. ಈ ಎರಡು ಫಿಲ್ಮ್ಗಳು ಕೂಡ ಕಮರ್ಷಿಯಲ್ ಸಕ್ಸಸ್ ಅನ್ನ ಕಂಡವು. ಬಾಕ್ಸ್ ಆಫೀಸ್ ಪ್ರಕಾರ ನೋಡಿದ್ರೆ ರಶ್ಮಿಕಾಗೆ ತುಂಬಾ ಒಳ್ಳೆ ಸ್ಟಾರ್ಟ್ ಸಿಕ್ತು. ಈವನ್ ಕನ್ನಡ ಆಡಿಯನ್ಸ್ ಕೂಡ ಇವರನ್ನ ತುಂಬಾ ಇಷ್ಟಪಡ್ತಿದ್ರು. ಕನ್ನಡದಲ್ಲಿ ತಮ್ಮ ಪ್ರೆಸೆನ್ಸ್ನ ಎಸ್ಟಾಬ್ಲಿಷ್ ಮಾಡಿದ ಮೇಲೆ Rashmika two thousand eighteen Telugu ಇಂಡಸ್ಟ್ರಿಗೆ ಮೂವ್ ಆದ್ರು. ಟೂ ತೌಸಂಡ್ ಏಯ್ಟೀನ್ ನಲ್ಲಿ ಚಾಲು ಎನ್ನುವ ಫಿಲ್ಮ್ನ ರಶ್ಮಿಕಾ ಮಾಡ್ತಾರೆ. ಈ ಫಿಲ್ಮ್ ಕೂಡ ಒಂದು ಕಮರ್ಷಿಯಲ್ ಹಿಟ್ ಆಗಿ ಸಕ್ಸಸ್ ಆಯಿತು. ನಂತರ ಗೀತಾ ಗೋವಿಂದಂ ಎನ್ನೋ ತೆಲುಗು ಫಿಲ್ಮ್ನಲ್ಲಿ ಆಕ್ಟರ್ ವಿಜಯ್ ದೇವರಕೊಂಡ ಆಪೋಸಿಟ್ ಆಗಿ ಆಕ್ಟ್ ಮಾಡ್ತಾರೆ. ಈ film pan India level success ಕೂಡ ಅಚೀವ್ ಮಾಡುತ್ತು. ಯಾಕಂದ್ರೆ ಫಿಲ್ಮ್ ಬಜೆಟ್ ಫೈವ್ ಕ್ರೋರ್ ಇತ್ತು, film success one thirty two crore collection ಈ ಫಿಲ್ಮ್ ಮಾಡಿತ್ತು. ಇದರಿಂದ ರಶ್ಮಿಕಾಗೆ ಸಾಕಷ್ಟು ಪ್ಯಾನ್ ಇಂಡಿಯಾ ಸಕ್ಸಸ್ ಕೂಡ ರಶ್ಮಿಕಾ ಈ ಫಿಲ್ಮ್ ನಂತರನೇ ರಶ್ಮಿಕಾಗೆ ನ್ಯಾಷನಲ್ ಕ್ರಶ್ ಅನ್ನೋ ಟೈಟಲ್ ಕೂಡ ಸಿಕ್ತು. ಇದೇ ಟೈಮ್ನಲ್ಲಿ ರಶ್ಮಿಕಾ ರಿಷಬ್ ಜೊತೆ ತಮ್ಮ ಎಂಗೇಜ್ಮೆಂಟ್ನ ಮುರಿದುಕೊಂಡ್ರು. ಈ ನ್ಯೂಸ್ ಹೊರಬಂದ ಬಳಿಕ ಹಲವಾರು ರೂಮರ್ಸ್ ಕೂಡ ಕಂಡು ಬಂದವು. ಬಟ್ ಇಬ್ಬರು ತಮ್ಮ ಎಂಗೇಜ್ಮೆಂಟ್ನ ಮುರಿದುಕೊಂಡಿದ್ದಕ್ಕೆ ಯಾವುದೇ ಕ್ಲಾರಿಫಿಕೇಶನ್ನ ಕೊಡಲಿಲ್ಲ.
ಈ ಎಂಗೇಜ್ಮೆಂಟ್ ಮುರಿತಾ ಇದ್ದಂತೆ ರಕ್ಷಿತ್ ಲಾಯಲ್ ಫ್ಯಾನ್ಸ್ಗಳು ಸಾಕಷ್ಟು ರೀತಿ ರಶ್ಮಿಕಾ ಮೇಲೆ ಆಪರ್ಚುನಿಸ್ಟ್ ಅಂತ ಅಲಿಗೇಷನ್ ಕೂಡ ಮಾಡಿಕೊಂಡ ಜೊತೆ ರಶ್ಮಿಕಾ ಲಿಂಕ್ ಅಪ್ ನ್ಯೂಸ್ ಕೂಡ ಹೊರಬರಲು ಸ್ಟಾರ್ಟ್ ಆಯಿತು. ಇದರಿಂದ ರಕ್ಷಿತ್ ಫ್ಯಾನ್ಗಳು ರಶ್ಮಿಕಾ ಮೇಲೆ ಸಾಕಷ್ಟು ರೀತಿಯ ಅಲಿಗೇಷನ್ಸ್ನ ಕೂಡ ಮಾಡಿದ್ರು. ಕರ್ನಾಟಕದಲ್ಲಿ ಇಷ್ಟೊಂದು ಹೇಟ್ ಸಿಗಲಿಕ್ಕೆ ಕಾರಣ ಇದೊಂದೇ ಅಲ್ಲ. ಆಕ್ಚುಲಿ ರಶ್ಮಿಕಾಗೆ ಇಷ್ಟೊಂದು ಇವತ್ತು ಕರ್ನಾಟಕದಿಂದ ಹೇಟ್ ಸಿಗ್ತಾ ಇದೆ ಇರೋದಕ್ಕೆ ಕಾರಣ Rashmika weird statement, weird behaviour after success. Geetha Govindam film ಪ್ರಮೋಷನ್ನಲ್ಲಿ ರಶ್ಮಿಕಾ ಕನ್ನಡದ ಬಗ್ಗೆ ಅವರ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದು ಸಾಕಷ್ಟು ಕನ್ನಡ ಫ್ಯಾನ್ಸ್ಗಳಿಗೆ ರಶ್ಮಿಕಾ ಬಿಹೇವಿಯರ್ ಹಿಡಿಸಲಿಲ್ಲ. ಒಂದು ಇಂಟರ್ವ್ಯೂನಲ್ಲಿ ರಶ್ಮಿಕಾ ಕನ್ನಡ ತುಂಬಾ ಕಷ್ಟ ಅಂತ ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇದು ಕನ್ನಡ ಜನತೆಗೆ ಇಷ್ಟ ಆಗದೆ ಇಲ್ಲಿಂದ ಇವರನ್ನ ಕನ್ನಡ ಜನ hate ಮಾಡಲಿಕ್ಕೆ ಶುರು ಮಾಡಿದ್ರು. ಇಷ್ಟೇ ಅಲ್ಲದೆ ರಶ್ಮಿಕಾ ಒಂದು ಲೈವ್ ಸ್ಟ್ರೀಮ್ನಲ್ಲಿ ಕನ್ನಡ ಮಾತಾಡೋಕ್ಕೆ ಆಗಲ್ಲ ಅಂತ ಒಬ್ಬ ಫ್ಯಾನ್ಗೆ ರಿಪ್ಲೈಯನ್ನು ಮಾಡಿದ್ದು ಕನ್ನಡ ಫ್ಯಾನ್ಸ್ಗಳ ರಶ್ಮಿಕಾನ ಈ ವಿಯರ್ಡ್ ಬಿಹೇವಿಯರ್ ಮತ್ತು ಆಟಿಟ್ಯೂಡ್ ಇಷ್ಟ ಆಗಲಿಲ್ಲ. ಆ್ಯಂಡ್ ಇದೇ ಸಮಯದಲ್ಲಿ ಕೆಲವು ಇಂಟರ್ವ್ಯೂಗಳಲ್ಲಿ ರಶ್ಮಿಕಾ ತಮ್ಮನ್ನು ತಾವು ತಾನು ತೆಲುಗು ಕಲಿತಾ ಇದ್ದೇನೆ ಅಂತ ಕೂಡ ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಇದನ್ನೆಲ್ಲ ನೋಡಿದ ಕನ್ನಡ ಆಡಿಯನ್ಸ್ ರಶ್ಮಿಕಾ ಮೇಲೆ ಇಟ್ಟಿದ್ದ ಪ್ರೀತಿ ಮತ್ತು ಕೊಟ್ಟ
ಮಾತಾಡ್ತೀನಿ ಕನ್ನಡಗೋಸ್ಕರ ಕನ್ನಡ ಡೆಫಿನೆಟ್ಲಿ ಮಾತಾಡ್ತೀನಿ ಬಟ್ ಇವಾಗ English please. Fave veg food so that.
ರೆಕಗ್ನಿಷನ್ನ ಅಳಿಲಿಕ್ಕೆ ಇದೇ ಕಾರಣವಾಗಿತ್ತು. ರಶ್ಮಿಕಾ ಹೊಸ ಭಾಷೆಯನ್ನು ಕಲಿತಿದ್ದಾರೆ, ಕನ್ನಡವನ್ನು ಇವರು ಮಾತಾಡೋಕೆ ತುಂಬ ಕಷ್ಟ ಅಂತ ಹೇಳ್ತಿದ್ದಾರೆ. ಈ ಡಿಫ್ರೆನ್ಸ್ನ ಆಡಿಯನ್ಸ್ ರಶ್ಮಿಕಾ ಆಟಿಟ್ಯೂಡ್ ಪ್ರಾಬ್ಲಮ್ ಅಂತ ಆಡಿಯನ್ಸ್ ರಶ್ಮಿಕಾನ ಟ್ರೋಲ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ರಶ್ಮಿಕಾ ತೆಲುಗು ಭಾಷೆಯನ್ನ ಕಲಿತಿದ್ರು ಆ್ಯಂಡ್ ಕನ್ನಡ ಬರಲ್ಲ ಮತ್ತು ಕನ್ನಡ ಕಷ್ಟ ಅಂತ ಹೇಳಿದ್ದು ಕನ್ನಡ ಆಡಿಯನ್ಸ್ಗೆ ಇಷ್ಟ ಆಗಲಿಲ್ಲ. ತಮ್ಮ ಕರಿಯರ್ ಮೇಲೆ ಫೋಕಸ್ ಮಾಡಬೇಕಂತ ಎಂಗೇಜ್ಮೆಂಟ್ನ ಬ್ಯಾಕ್ ಆಫ್ ಮಾಡಿದ್ರು ಅಂತ ಕೆಲವೊಂದು ಅಲಿಗೇಷನ್ ರಶ್ಮಿಕಾ ಮೇಲೆ ಬಂತು. ಆ್ಯಂಡ್ ವಿಜಯ್ ದೇವರಕೊಂಡ ಜೊತೆ ಇವರ ರಿಲೇಷನ್ಶಿಪ್ನು ಕೂಡ ತುಂಬಾನೇ ಸಸ್ಪೆನ್ಸಿವ್ ಆಗಿ ಜನ ನೋಡೋಕೆ ಸ್ಟಾರ್ಟ್ ಮಾಡಿ. ಆ್ಯಂಡ್ ಗೀತಾ ಗೋವಿಂದಂ ಫಿಲ್ಮ್ನಲ್ಲಿ ರಶ್ಮಿಕಾ ಒಂದು ಕಿಸ್ಸಿಂಗ್ ಸೀನ್ ಕೂಡ ಮಾಡಿದ್ರು. ಇದು ಕನ್ನಡ ಆಡಿಯನ್ಸ್ಗೆ ತುಂಬಾನೇ ಓಲ್ಡ್ ಅಂತ ಅನಿಸ್ತು. ಎಲ್ಲ ಕಾರಣಗಳಿಂದ ರಶ್ಮಿಕಾಗೆ ಕನ್ನಡ ಆಡಿಯನ್ಸ್ನಿಂದ ತುಂಬಾನೇ ಹೇಟ್ ಸಿಗ್ತಾ ಹೋಯಿತು. ಯಾಕಂದ್ರೆ ಕನ್ನಡದವರಾಗಿ ರಶ್ಮಿಕಾ ಯಾವತ್ತೂ ಕನ್ನಡ ಇಂಡಸ್ಟ್ರಿಯನ್ನ ಕನ್ನಡವನ್ನ ರೆಪ್ರೆಸೆಂಟ್ ಮಾಡೋಕ್ಕೆ ಯಾವತ್ತೂ ಪ್ರಯತ್ನ ಪಟ್ಟಿಲ್ಲ. ಯಾಕಂದ್ರೆ ಇವರು ಯಾವಾಗಲೂ ಕೂಡ ತಮ್ಮನ್ನ ತಾವು ಪ್ರಮೋಟ್ ಮಾಡ್ಕೊಂಡಿದ್ದಾರೆ ಹೊರತು ಕನ್ನಡವನ್ನ ಕನ್ನಡ ಇಂಡಸ್ಟ್ರಿಯನ್ನ ಯಾವತ್ತೂ ಕೂಡ ಪ್ರಮೋಟ್ ಮಾಡೋಕೆ ಪ್ರಯತ್ನ ಪಟ್ಟಿಲ್ಲ. ಇದು ಒಂಥರ ಆಡಿಯನ್ಸ್ಗೆ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಅನ್ನು ಹುಟ್ಟಿಸ್ತು. ಯಾಕಂದ್ರೆ ಯಾವುದೇ ಒಬ್ಬ ಆಕ್ಟರ್ ಆಗಲಿ ಆಕ್ಟ್ರೆಸಸ್ ಆಗಲಿ ಒಂದು ಇಂಡಸ್ಟ್ರಿಯಿಂದ ಅವ್ರು ಬಂದಿದ್ದಾರೆ ಅಂದ್ರೆ ಯಾವ ಇಂಡಸ್ಟ್ರಿಯಿಂದ ಅವ್ರು ಬಂದಿರ್ತಾರೆ ಅದಕ್ಕೆ ತಾವು ಬಂದ ಇಂಡಸ್ಟ್ರಿಗೆ ರೆಕಗ್ನೈಸ್ ಮಾಡೋದು ಯಾವುದೇ ಒಬ್ಬ ಆಕ್ಟರ್ನ ಕರ್ತವ್ಯ. ಹೀಗೆ ಹಲವಾರು ರಶ್ಮಿಕಾ ಒಬ್ಬರೇ ಅಂತಲ್ಲ, ಇವತ್ತು ಕನ್ನಡ ಇಂಡಸ್ಟ್ರಿನಿಂದ ಸಾಕಷ್ಟು ಜನ ಆಕ್ಟರ್ ಆಕ್ಟ್ರೆಸಸ್ಗಳು ತುಂಬಾನೇ ಬೇರೆ ಬೇರೆ ಇಂಡಸ್ಟ್ರಿಗೆ ಹೋಗಿ ಕೆಲಸ ಮಾಡ್ತಿದ್ದಾರೆ. ಇದರಿಂದ ಕನ್ನಡ ಇಂಡಸ್ಟ್ರಿಗೆ ಸಾಕಷ್ಟು ರೆಕಗ್ನೇಷನ್ ಕೂಡ ಬರ್ತಾ ಇದೆ. ಉದಾಹರಣೆಗೆ ನಾವು ನೋಡಬೇಕಂದ್ರೆ ಶ್ರೀನಿಧಿ ಕನ್ನಡದವರು, ಕನ್ನಡದಿಂದ ಇಷ್ಟು ಮುಂದೆ ಹೋಗಿ ಇವತ್ತು ತೆಲುಗು ತಮಿಳ್ ಫಿಲ್ಮ್ಗಳಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ. Srinidhi attitude towards media, Rashmika attitude compare ಮಾಡಿದ್ರೆ ನೀವು ತುಂಬಾನೇ ಡಿಫ್ರೆನ್ಸ್ನ ಇಲ್ಲಿ ಕಾಣ್ಬೋದು. ಒಂದು ಇಂಟರ್ವ್ಯೂನಲ್ಲಿ ಶ್ರೀನಿಧಿಗೆ ಮೀಡಿಯಾ ಪರ್ಸನ್ ತೆಲುಗುನಲ್ಲಿ ಕ್ವೆಶನ್ ಮಾಡಿದಾಗ ಶ್ರೀನಿಧಿ ಕನ್ನಡದಲ್ಲಿ ಉತ್ತರ ಕೊಟ್ಟಿದ್ದು ಸಾಕಷ್ಟು ಫ್ಯಾನ್ಗಳಿಗೆ ಇಷ್ಟ ಆಯಿತು. ಅಷ್ಟೇ ಅಲ್ಲದೆ ಕೇರಳದವರಾದರೂ ನಿತ್ಯಾ ಮೆನನ್ ತಮ್ಮನ್ನು ತಾವು ಕನ್ನಡದವರು, ಕನ್ನಡ ಇಂಡಸ್ಟ್ರಿನಿಂದ ನಾನು ಬಂದಿದ್ದೀನಿ ಅನ್ನೋದನ್ನು ಯಾವತ್ತೂ ಮರ್ತಿಲ್ಲ. ಯಾಕಂದರೆ ನಾವು ಬೆಳೆದು ಬಂದ ಇಂಡಸ್ಟ್ರಿನಿಂದ ನಾವು ರೆಕಗ್ನೇಷನ್ ಮಾಡೋದು ತುಂಬ ನಮ್ಮದು ಒಂದು ಕರ್ತವ್ಯವಾಗ್ಬಿಡುತ್ತೆ. ಯಾಕಂದರೆ ಹೇಳಿದ್ರೆ ಕನ್ನಡ ಇಂಡಸ್ಟ್ರಿ ಎಷ್ಟು ಮುಂದುವರಿಬೇಕು. ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ನಿತ್ಯಾ ಮೆನನ್ ತಮ್ಮ ಪ್ರೀತಿಯನ್ನು ಕನ್ನಡ ಮತ್ತು ಕನ್ನಡ ಜನತೆ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಈ ರೀತಿಯ ಆಟಿಟ್ಯೂಡ್ ರಶ್ಮಿಕಾನಲ್ಲಿ ಕಂಡು ಬರಲ್ಲ. ರಶ್ಮಿಕಾ ಯಾವತ್ತೂ ತಮ್ಮನ್ನು ತಾವು ಕನ್ನಡದಿಂದ ಬಂದಿದ್ದೀನಿ ಅಂತ ಒಂದು ಪ್ರೌಡ್ ಫೀಲ್ ಅವ್ರಲ್ಲಿ ಯಾವತ್ತೂ ಕೂಡ ಆಡಿಯನ್ಸ್ ಗಮನಿಸಿಲ್ಲ. ಇದರಿಂದ ಆಡಿಯನ್ಸ್ಗೆ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಕೂಡ ಆಯಿತು.
ಇದನ್ನೆಲ್ಲ ಗಮನಿಸಿದ ಆಡಿಯನ್ಸ್ ಇಲ್ಲಿಂದ ರಶ್ಮಿಕಾಗನ್ನ hate ಮಾಡೋಕೆ ಶುರು ಮಾಡಿದ್ರು. ರಶ್ಮಿಕಾನ ಬೇರೆ ಬೇರೆ ಹೀರೋಯಿನ್ಸ್, ಕನ್ನಡ ಹೀರೋಯಿನ್ಸ್ ಮತ್ತು ತೆಲುಗು ಹೀರೋಯಿನ್ಸ್ಗೆ ಕಂಪೇರ್ ಕೂಡ ಮಾಡೋಕೆ ಶುರು ಮಾಡಿದ್ರು. ಸಾಯಿ ಪಲ್ಲವಿ ತೆಲುಗು, ತಮಿಳ್ ಆಕ್ಟ್ರೆಸಸ್ ಇದ್ರು ಕೂಡ ತಮ್ಮ ಕನ್ನಡದಲ್ಲಿ ಮಾತಾಡಿದಾಗ ಕನ್ನಡ ಆಡಿಯನ್ಸ್ಗೆ ತುಂಬಾನೇ ಇಷ್ಟ ಆಯಿತು. ಅನುಷ್ಕಾ ಶೆಟ್ಟಿ ಕೂಡ ಕನ್ನಡದವರೇ ಇದ್ದು ಕೂಡ, ಕನ್ನಡದಲ್ಲಿ ಒಂದು ಫಿಲ್ಮ್ ಮಾಡದೇ ಇದ್ರು ಕೂಡ, ತಮ್ಮನ್ನ ತಾವು ಕನ್ನಡಿಗರು ಅಂತ ಸಮಯ ಬಂದಾಗ ತಮ್ಮನ್ನ ತಾವು ಕನ್ನಡಿಗರು ಅಂತ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಯಾವತ್ತೂ ಕೂಡ ಹಿಂದೆ ನೋಡಿ. ಆದ್ರೆ ರಶ್ಮಿಕಾ ನೋಡಿದ್ರೆ ತಮ್ಮನ್ನ ತಾವು ಹೈದರಾಬಾದ್ನವರು ರೆಕಗ್ನೈಸ್ ಮಾಡ್ಕೊಳ್ಳೋದು ಕನ್ನಡ ಆಡಿಯನ್ಸ್ಗೆ ಇಷ್ಟ ಆಗಲಿಲ್ಲ. ಆದರೂ ಕೂಡ ಟೂ ತೌಸಂಡ್ ನೈನ್ಟೀನಲ್ಲಿ ರಶ್ಮಿಕಾ ಯಜಮಾನ ಫಿಲ್ಮ್ ದರ್ಶನ್ ಅಪೋಸಿಟ್ ಆಗಿ ಮಾಡಿದ್ರು. ಈ ಫಿಲ್ಮ್ ಕೂಡ ಕಮರ್ಷಿಯಲ್ ಸಕ್ಸಸ್ ಕೂಡ ಆಯಿತು. ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ರಶ್ಮಿಕಾನ ಲಾಸ್ಟ್ ಫಿಲ್ಮ್ ಪೊಗರು, ಧ್ರುವ ಸರ್ಜಾ ಆಪೋಸಿಟ್ ಆಗಿ ರಶ್ಮಿಕಾ ಆಕ್ಟ್ ಕೂಡ ಮಾಡಿದ್ರು. ಇದು ಇವರ ಕರಿಯರ್ನ ಕನ್ನಡ ಲಾಸ್ಟ್ ಫಿಲ್ಮ್ ಆಗಿತ್ತು. ನಂತರ ಇವರು ಕನ್ನಡದಲ್ಲಿ ಯಾವುದೇ ಫಿಲ್ಮ್ ಮಾಡಲಿ ಬಜೆಟ್ ಫಿಲ್ಮ್ಗಳನ್ನು ಆಯ್ಕೆ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಬೇರೆ ಭಾಷೆಯ ಬಿಗ್ ಬಜೆಟ್ ಫಿಲ್ಮ್ನ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಮೇ ಬಿ ರಶ್ಮಿಕಾಗೆ ಬಿಗ್ ಗ್ರೀನ್ ಚೆಕ್ ಕೂಡ ಸಿಗ್ತಾ ಇರ್ಬೋದು. ಅದಕ್ಕೆ ರಶ್ಮಿಕಾ ತನ್ನನ್ನು ಬೇರೆ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡೋಕೆ ಜಾಸ್ತಿ ಇಷ್ಟಪಡ್ತಾರೇನೋ. May be Rashmika big budget ಫಿಲ್ಮ್ನ ಆಯ್ಕೆ ಮಾಡಿಕೊಂಡು ತಮಗೆ ದೊಡ್ಡ ಚೆಕ್ನ ತಗೋಬೇಕು ಅಂತ ಲಾಜಿಕಲ್ ಆಗಿ ಥಿಂಕ್ ಮಾಡಿ ಬೇರೆ ಭಾಷೆಯ ಫಿಲ್ಮ್ಗಳನ್ನು ಆಯ್ಕೆ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ಕನ್ನಡ ಫಿಲ್ಮ್ಗಳನ್ನು ಮಾಡೋಕೆ ಅವರು ಇಷ್ಟಪಡ್ತಾ ಇಲ್ಲ. ಮೇ ಬಿ ತನ್ನ ಕರಿಯರ್ಗಾಗಿ ದೊಡ್ಡ ಫಿಲ್ಮ್ನ ಚೂಸ್ ಮಾಡೋದು ತಪ್ಪೇನಲ್ಲ, ಬಟ್ ನಾವು ಎಲ್ಲಿಂದ ಬಂದಿದ್ದೀವಿ ಅನ್ನೋದು ಮರೆಯೋದು ತಪ್ಪು. ಅಂದರೆ ಇವತ್ತಿನ ದಿನ ಕನ್ನಡ ಆ್ಯಕ್ಟ್ರೆಸಸ್, ಕನ್ನಡದ ಆ್ಯಕ್ಟರ್ಗಳು ಬೇರೆ ಬೇರೆ ಇಂಡಸ್ಟ್ರಿನಲ್ಲಿ ಸಾಕಷ್ಟು ದೊಡ್ಡ ಹೆಸರುಗಳನ್ನು ಮಾಡಿದ್ದಾರೆ. ಬಟ್ ಅವರು ಯಾವತ್ತೂ ತಾವು ಬಂದ ರೂಟ್ನ ಮರ್ತಿಲ್ಲ. ಎಲ್ಲ ಕಾರಣಗಳಿಂದ ರಶ್ಮಿಕಾಗೆ ಕನ್ನಡದಲ್ಲಿ ಸಾಕಷ್ಟು ಬ್ಯಾಕ್ಲ್ಯಾಶ್ ಸಿಗ್ತಾ ಇದೆ. ಇವತ್ತಿನ ದಿನ ನೋಡಿದ್ರೆ ಕನ್ನಡ ಇಂಡಸ್ಟ್ರಿ ಬೆಳೀತಾ ಇದೆ. ಇದು ತುಂಬ ಪೊಟೆನ್ಷಿಯಲ್ ಇರೋ ಇಂಡಸ್ಟ್ರಿ. ಯಾಕಂದರೆ ಈ ಕನ್ನಡ ಇಂಡಸ್ಟ್ರಿನಲ್ಲಿ ದೊಡ್ಡ ದೊಡ್ಡ ಪ್ಯಾನ್ ಇಂಡಿಯಾ, ವರ್ಲ್ಡ್ ವೈಡ್ ಲೆವೆಲ್ನಲ್ಲಿ ಫಿಲ್ಮ್ಗಳನ್ನು ಕನ್ನಡ ಇಂಡಸ್ಟ್ರಿ ಇತ್ತೀಚೆಗೆ ಕೊಟ್ಟಿದೆ. ಉದಾಹರಣೆಗೆ ಕೆ ಜಿ ಎಫ್ ಮತ್ತು ಕಾಂತಾರ. ಈ ಫಿಲ್ಮ್ಗಳು ವರ್ಲ್ಡ್ ವೈಡ್ ಕೂಡ ಫೇಮಸ್ ಆಗಿದ್ದಾವೆ. ಇದರಿಂದ ಕನ್ನಡ ಇಂಡಸ್ಟ್ರಿಗೆ ತುಂಬಾ ರೆಕಗ್ನಿಷನ್ ಸಿಕ್ಕಿದೆ. ಆ್ಯಂಡ್ ಫ್ಯೂಚರ್ನಲ್ಲಿ ಕೂಡ ಕನ್ನಡ ಇಂಡಸ್ಟ್ರಿ ಗ್ರೋತ್ ಕೂಡ ಪೊಟೆನ್ಷಿಯಲ್ ತುಂಬಾ ಇದೆ. ಇದನ್ನು ರಶ್ಮಿಕಾ ಅರ್ಥ ಮಾಡ್ಕೊಂಡಿಲ್ಲ. ಅವರು ಯಾವಾಗಲೂ ಲಾಜಿಕಲ್ ಆಗಿ ಥಿಂಕ್ ಮಾಡಿ ಬಿಗ್ ಬಜೆಟ್ ಇರೋ ಫಿಲ್ಮ್ಗಳನ್ನು ಚೂಸ್ ಮಾಡಿ ತಮ್ಮನ್ನು ತಾವು ಬೇರೆ ಭಾಷೆಯಲ್ಲಿ ರೆಕಗ್ನೇಷನ್ ಪಡೆದುಕೊಳ್ಳೋಕೆ ರಶ್ಮಿಕಾ ಮತ್ತು ಪ್ರಯತ್ನ ಪಡ್ತಾ ಇದ್ದಾರೆ. ಆ್ಯಂಡ್ ತಾವು ಬಂದ ಇಂಡಸ್ಟ್ರಿಗೆ ರೆಕಗ್ನೇಷನ್ ಕೊಡೋಕೆ ರಶ್ಮಿಕಾ ಯಾಕೆ ಇಷ್ಟು ಹಿಂದೆ ಮುಂದೆ ತುಳಿತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಆಡಿಯನ್ಸ್ ಆಕ್ಟರ್ಗಳನ್ನ ಫಿಲ್ಮ್ ನೋಡಿ ಫಾಲೋ ಮಾಡಲ್ಲ, ಅವರ ಆಟಿಟ್ಯೂಡ್ ನೋಡಿ ಫಾಲೋ ಮಾಡ್ತಾರೆ. ಈ ಆಟಿಟ್ಯೂಡ್ ಪ್ರಾಬ್ಲಮ್ ಇರೋದ್ರಿಂದಾನೇ ರಶ್ಮಿಕಾಗೆ ಕನ್ನಡದಲ್ಲಿ ಸಾಕಷ್ಟು ಬ್ಯಾಕ್ಲಾಶ್ ಸಿಗ್ತಾ ಇದೆ. ಅಂಡ್ ಸ್ಟಿಲ್ ರಶ್ಮಿಕಾಗೆ ಇದು ಅರ್ಥ ಆಗ್ತಾ ಇಲ್ಲ. ಅಂದ್ರೆ ರೀಸೆಂಟ್ ಆಗಿ ಫಿಲ್ಮ್ ಚಾವಾನ್ ಪ್ರಮೋಷನ್ ನಲ್ಲಿ ರಶ್ಮಿಕಾ ತಮ್ಮನ್ನ ತಾವು ಹೈದರಾಬಾದ್ನವರು ಅಂತ ರೆಕಗ್ನೈಸ್ ಮಾಡ್ಕೊಂಡಿದ್ರು. ಇದು ಆಡಿಯನ್ಸ್ಗೆ ಇಷ್ಟ ಆಗಲಿಲ್ಲ ಅನ್ಸುತ್ತೆ. ಅಂಡ್ ರಶ್ಮಿಕಾಗೆ ಸಾಕಷ್ಟು ಕಮೆಂಟ್ಗಳು ಕೂಡ ಮಾಡಿದ್ರು. ಟೂ ಮೂವಿನಲ್ಲಿ ರಶ್ಮಿಕಾ ಕನ್ನಡ ಡಬ್ಬಿಂಗ್ ಮಾಡಲಿಲ್ಲ,
ಆ, ಬಹುತೇಕ ಐದು ಲ್ಯಾಂಗ್ವೇಜ್. ಸೊ ಇದು ಪುಷ್ಪ ಪ್ಯಾನ್ ಇಂಡಿಯಾ ಸಿನಿಮಾ ಬಹುತೇಕ ಐದು ಲ್ಯಾಂಗ್ವೇಜ್ ಕನ್ನಡದಲ್ಲೂ ಬರ್ತಾ ಇರೋದ್ರಿಂದ ಆ, ನಿಮ್ಮ ಡಬ್ಬಿಂಗ್ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಯಾಕಂದ್ರೆ ತೆಲುಗು ಆರ್ಟಿಸ್ಟ್ಗಳು ಕೂಡ ಈಗ ಕನ್ನಡ ಡಬ್ ಮಾಡ್ತಿದ್ದಾರೆ. ಸೊ ನೀವು ಯಾಕೆ ಇದರಲ್ಲಿ ಕನ್ನಡ ಡಬ್ ಟ್ರೈ ಮಾಡಬಾರ್ದಾಗಿತ್ತು?
ಕನ್ನಡದಲ್ಲಿ ಟ್ರೈ ಮಾಡ್ಬೇಕು ಅಂತ ಇದ್ದೆ, ಆದ್ರೆ ಟೈಮ್ ಸಿಗ್ಲಿಲ್ಲ sir. They already dub for Kannada, so there was no time, but second half I'll dub.
ಬೇರೆಯವರ ಕಡೆಯಿಂದ ಕನ್ನಡ ಡಬ್ಬಿಂಗ್ ಮಾಡಿಸಿದ್ರು. May be Rashmika Kannada accent Srivalli ಕ್ಯಾರೆಕ್ಟರ್ಗೆ ಸೂಟ್ ಆಗಲ್ಲ ಅಂತ ಮೇಕರ್ಸ್ ಏನಾದರೂ ಡಿಸೈಡ್ ಮಾಡಿರ್ಬೋದು. But still Rashmika Rashmika hate ಸಿಗಲು ಇನ್ನೊಂದು ದೊಡ್ಡ ಕಾರಣ ಏನಂದ್ರೆ Rashmika director Rishab Shetty movie Kantara release ಆದ ತಕ್ಷಣ ಇದು ಆಲ್ ಇಂಡಿಯಾ ಲೆವೆಲ್ನಲ್ಲಿ ದೊಡ್ಡ ಸಕ್ಸಸ್ ಅನ್ನ ಪಡೀತು. ರಶ್ಮಿಕಾ ಕಾಂತಾರ ಮೂವಿ ಪ್ರಮೋಷನ್ ಅಲ್ಲಿ ಯಾವುದೇ ಸಪೋರ್ಟ್ ಕೂಡ ತೋರಿಸಲಿಲ್ಲ. ಆಡಿಯನ್ಸ್ ಯಾವ ಡೈರೆಕ್ಟರ್ ನಿಮ್ಮ ಇಂಡಸ್ಟ್ರಿಗೆ ಕರೆದುಕೊಂಡು ಬಂದರು, ಅವರ ಕರಿಯರ್ನ ದೊಡ್ಡ ಸಕ್ಸಸ್ಫುಲ್ ಮೂವಿ ಇಲ್ಲ, ಸಪೋರ್ಟ್ ತೋರಿಸಲಿಲ್ಲ, ಅಟ್ಲೀಸ್ಟ್ ಪೋಸ್ಟ್ ಇಲ್ಲ ಆದರೂ ಕೂಡ ಸ್ಟೋರಿ ಆದರೂ ಪೋಸ್ಟ್ ಮಾಡಬಹುದಾಗಿತ್ತು ಅಂತ ಅವರು ಸಾಕಷ್ಟು ಆಡಿಯನ್ಸ್ ರಶ್ಮಿಕಾ ಮೇಲೆ ಅಲಿಗೇಷನ್ಸ್ ಕೂಡ ಮಾಡಿದ್ರು. ರಶ್ಮಿಕಾನ ಇಂಡಸ್ಟ್ರಿಗೆ ಕರೆದುಕೊಂಡು ಬಂದಿದ್ದು ರಿಷಬ್ ಶೆಟ್ಟಿ. ಕಾಂತಾರ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಇಷ್ಟು ದೊಡ್ಡ ಸಕ್ಸಸ್ ಕಂಡ ತಕ್ಷಣ ರಶ್ಮಿಕಾ ಕಡೆಯಿಂದ ಯಾವುದೇ ಸಪೋರ್ಟ್ ಕೂಡ ಕಂಡು ಬರಲಿಲ್ಲ.
ಅಟ್ಲೀಸ್ಟ್ ತಮ್ಮ ಮೊದಲ ಡೈರೆಕ್ಟರ್ನ ಬ್ಲಾಕ್ ಬಸ್ಟರ್ ಹಿಟ್ ಮೂವಿಯನ್ನು ಪ್ರಮೋಟ್ ಮಾಡೋದು ಅಥವಾ ಸಪೋರ್ಟ್ ಮಾಡೋದು ರಶ್ಮಿಕಾಗೆ ಇಂಪಾರ್ಟೆಂಟ್ ಅನ್ನಿಸ್ಲಿಲ್ಲ. ಕೆಲವೊಂದಿಷ್ಟು ಮೀಡಿಯಾ ಪರ್ಸನ್ ರಶ್ಮಿಕಾಗೆ ಕಾಂತಾರ ಮೂವಿ ಬಗ್ಗೆ ಕ್ವೆಶನ್ ಮಾಡಿದಾಗ ರಶ್ಮಿಕಾ ರಿಯಾಕ್ಷನ್ ಹೇಗಿದೆ ನೀವೇ ನೋಡಿ.
रश्मिका जी, आपने देखी कांतारा मूवी? कांतारा मूवी देखी?
ನನಗೆ ಟೈಮ್ ಇಲ್ಲ, ನಾನು ಬ್ಯುಸಿ ಇದ್ದೇನೆ, ಅದಕ್ಕೆ ನಾನು ನೋಡ್ಲಿಕ್ಕೆ ಆಗಲಿಲ್ಲ ಅಂತ ನೆಗೆಟಿವ್ ಬಿಹೇವಿಯರ್ನ ಜನ ರಶ್ಮಿಕಾ ಇಷ್ಟು ungrateful ಪರ್ಸನಾಲಿಟಿ ಇದೆ ಅಂತ ಆಡಿಯನ್ಸ್ ಸಿಟ್ಟು ಬಂತು. Rakshit and Rishab launched her in the industry and now she doesn't have any time to watch her first director blockbuster. ಇಷ್ಟೇ ಅಲ್ಲದೆ ಒಂದ್ಸತಿ ಒಂದು ಇಂಟರ್ವ್ಯೂನಲ್ಲಿ ರಶ್ಮಿಕಾಗೆ ತಮ್ಮ ಜರ್ನಿ ಬಗ್ಗೆ ಕೇಳಿದಾಗ ಅವರ ರಿಯಾಕ್ಷನ್ ಹೇಗಿತ್ತು ನೀವೇ ನೋಡಿ.
How did it happen? I got this call from this production house.
Rashmika Rishabh ಮತ್ತು ರಕ್ಷಿತ್ನ ನೇಮ್ನ ಮೆನ್ಷನ್ ಮಾಡಿಲ್ಲ. ಇದು ಇನ್ ವೇ ತುಂಬಾನೇ ಡಿಸ್ರೆಸ್ಪೆಕ್ಟಿಂಗ್ ಆಗಿ ಕಂಡು ಬಂತು. ರಕ್ಷಿತ್ ಕನ್ನಡದ ಮೋಸ್ಟ್ ಲವ್ಡ್ ಆಕ್ಟರ್ ಅಂಡ್ ಇವರ ಎಂಗೇಜ್ಮೆಂಟ್ ಮುರಿದ ನಂತರ ರಕ್ಷಿತ್ ಲಾಯಲ್ ಫ್ಯಾನ್ಸ್ ರಶ್ಮಿಕಾನ ಟ್ರೋಲ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. Ungrateful, ಆಪರ್ಚುನಿಸ್ಟ್, ತನ್ನ ಲಾಭಕ್ಕಾಗಿ ರಕ್ಷಿತ್ ಜೊತೆ ರಿಲೇಶನ್ಶಿಪ್ನಲ್ಲಿ ಬಂದವಳು ಅಂತ ರಶ್ಮಿಕಾ ಮೇಲೆ ರಕ್ಷಿತ್ ಫ್ಯಾನ್ಸ್ ಅಲಿಗೇಷನ್ ಮಾಡಿದ್ರು. ರಕ್ಷಿತ್ ಜೊತೆ ಎಂಗೇಜ್ಮೆಂಟ್ ಮುರಿದ ತಕ್ಷಣದಿಂದನೇ ರಶ್ಮಿಕಾ ಮತ್ತು ವಿಜಯ್ ದೇವರಕೊಂಡ ರಿಲೇಶನ್ಶಿಪ್ ಲಿಂಕಪ್ಸ್ ರೂಮರ್ಸ್ ಕೂಡ ಹೊರಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇದರಿಂದ ರಕ್ಷಿತ್ ಲಾಯಲ್ ಫ್ಯಾನ್ ರಶ್ಮಿಕಾನ ಟ್ರೋಲ್ ಮಾಡೋಕೆ ಶುರು ಮಾಡಿದ್ರು. ರಶ್ಮಿಕಾ ಕಂಪೇರ್ ಮಾಡಿ ನೋಡಿದ್ರೆ ಕನ್ನಡದಿಂದ ಪ್ಯಾನ್ ಇಂಡಿಯಾ ಲೆವೆಲ್ವರೆಗೂ ಸಕ್ಸಸ್ ಪಡೆದುಕೊಂಡ ಆಕ್ಟರ್ಗಳು ಯಾವತ್ತೂ ಈ ರೀತಿಯಾದ ಬಿಹೇವಿಯರ್ನ ತೋರಿಸಿಲ್ಲ. ಕಂಪ್ಯಾರಿಸನ್ ಆಗಿ ಯಶ್ ಮತ್ತು ರಿಷಬ್ ಶೆಟ್ಟಿಗೆ ಸಾಕಷ್ಟು ಬಾರಿ ಆಡಿಯನ್ಸ್ ನೀವು ಬೇರೆ ಇಂಡಸ್ಟ್ರಿನಲ್ಲಿ ಫಿಲ್ಮ್ ಮಾಡೋಕ್ಕೆ ಇಷ್ಟಪಡ್ತೀರಾ ಅಂತ ಕೇಳಿದ್ರೆ ಅವರು ತಮ್ಮ ಇಂಡಸ್ಟ್ರಿಗೆ ಮೊದಲ ಪ್ರಿಫರೆನ್ಸ್ ಕೊಡ್ತೀವಿ ಅಂತ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ. ಇದರಿಂದ ನಿಮ್ಮ ಅಪ್ರೋಚ್ ನಿಮ್ಮ ಇಂಡಸ್ಟ್ರಿ ಪ್ರತಿ ಹೇಗಿದೆ ಅಂತ ಗೊತ್ತಾಗುತ್ತೆ. ಕನ್ನಡ ಇಂಡಸ್ಟ್ರಿನ ಮುಂದುವರೆದುಕೊಂಡು ಹೋಗಬೇಕು ಅನ್ನೋದು ಇವರ ಭಾವನೆಗಳನ್ನು ಕನ್ನಡ ಆಡಿಯನ್ಸ್ನ ರೆಕಗ್ನಿ ಕನ್ನಡ ಆಡಿಯನ್ಸ್ಗೆ ತುಂಬ ಇಷ್ಟ ಆಗಿ ಇವರನ್ನ ತುಂಬಾ ರೆಕಗ್ನಿಷನ್ ಕೂಡ ಆಡಿಯನ್ಸ್ ಕೊಟ್ಟರು. ರಶ್ಮಿಕಾ ಕರಿಯರ್ ಕನ್ನಡ ಇಂಡಸ್ಟ್ರಿನಿಂದ ಶುರು ಆದರೂ ಕೂಡ ಇವರು ಕನ್ನಡವನ್ನು ಕನ್ನಡ ಇಂಡಸ್ಟ್ರಿಯನ್ನು ಎಷ್ಟು ಇಗ್ನೋರ್ ಮಾಡೋಕೆ ಸಾಧ್ಯ ಅಷ್ಟು ಇಗ್ನೋರ್ನ ಮಾಡಿದ್ದಾರೆ. ಮೇ ಬಿ ರಶ್ಮಿಕಾ ತಮ್ಮನ್ನ ಈ ಇಂಡಸ್ಟ್ರಿಗೆ ಕರೆದುಕೊಂಡು ಬಂದವರ ಹೆಸರನ್ನ ತಗೊಳಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ಅವರ ಜೊತೆ ಅವರದೊಂದು ಪಾಸ್ಟ್ ಇದೆ, ಅದಕ್ಕಾಗಿ ಇರ್ಬೋದು. ಬಟ್ ತಾವು ಕನ್ನಡದವರು, ಕನ್ನಡ ಇಂಡಸ್ಟ್ರಿನಿಂದ ಬಂದವರು ಅನ್ನೋದು ಒಂದು ಫ್ಯಾಕ್ಟ್. ಅದನ್ನ ನೀವು ಯಾವುದೇ ರೀತಿಯಾಗಿ ತೆಗೆದು ಹಾಕೋಕ್ಕಾಗಲ್ಲ. ಫ್ಯಾಕ್ಟ್ ಯಾವತ್ತೂ ಫ್ಯಾಕ್ಟ್ ಆಗೇ ಇರುತ್ತೆ. ಅದನ್ನ ಅರ್ಥ ಮಾಡಿಕೊಂಡು ರಶ್ಮಿಕಾ ಕನ್ನಡವನ್ನ ರೆಕಗ್ನೈಸ್ ಮಾಡಿದ್ರೆ ಕನ್ನಡದಲ್ಲೂ ಕೂಡ ರಶ್ಮಿಕಾಗೆ ಸಾಕಷ್ಟು ರೆಕಗ್ನಿಷನ್ ಸಿಗುತ್ತೆ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ರಶ್ಮಿಕಾ ಯಾವತ್ತೂ ಪ್ರಯತ್ನ ಪಟ್ಟಿಲ್ಲ. ಆ್ಯಂಡ್ ಅವರು ತಮ್ಮ ಕರಿಯರ್ನ ಬೇರೆಯ ಇಂಡಸ್ಟ್ರಿನಲ್ಲಿ ಮುಂದುವರಿಲಿಕ್ಕೆ ಇಷ್ಟಪಡ್ತಿದ್ದಾರೆ ಅಂದರೆ ಕನ್ನಡ ಆಡಿಯನ್ಸ್ ಕೂಡ ಅವರನ್ನು ರಶ್ಮಿಕಾಗಳನ್ನು ನೋಡೋಕೆ ಯಾವುದೇ ತಮ್ಮ ಕುತೂಹಲವನ್ನು ತೋರಿಸ್ತಾ ಇಲ್ಲ. ಆ್ಯಂಡ್ ಆ್ಯಂಡ್ ರಶ್ಮಿಕಾ ಕೂಡ ಯಾವುದೇ ಫಿಲ್ಮ್ಗಳನ್ನು ಕನ್ನಡದಲ್ಲಿ ಮಾಡ್ತಾ ಇಲ್ಲ.